ವಿಷ್ಣು ಸರ್ ಕಟೌಟ್ ಪಕ್ಕದಲ್ಲಿ ನಂದು ಕಟೌಟ್ ನಿಲ್ಸಿರೋದು ಅದು ನನಗೆ ನಿಜವಾಗ್ಲೂ ಭಾಗ್ಯ ಅಂತ ಹೇಳಿ. ಭಯ ಇತ್ತು, ಯಾರು ಏನು ಹೇಳ್ತಾರೋ ಏನು ಏನು ಗಲಾಟೆ ಆಗುತ್ತೋ, ಅದಕ್ಕೂ ನನಗೂ ಸಂಬಂಧ ಇಲ್ಲ.
ಹ್ಞೂ. ಕನ್ನಡದ ಬಗ್ಗೆ ನಿಮಗೆ ಎಷ್ಟು ಅಭಿಮಾನ ಇದೆ?
ಅವ್ರು ಬೇರೆ ಲ್ಯಾಂಗ್ವೇಜಲ್ಲಿ ಮಾತಾಡಿದ್ರು ನಾನೇ ಕನ್ನಡದಲ್ಲಿ ಮಾತಾಡ್ತೀನಿ.
ಕನ್ನಡದ ಮುಂದಿನ ನಿಮ್ಮ ಸಿನಿಮಾ ಪಯಣದ ಬಗ್ಗೆ ಮಾತಾಡೋದಾದರೆ, ಸಿನಿಮಾ ಯಾವ ಸಿನಿಮಾದಲ್ಲಿ ನೀವು ಮೊದಲು ಆ್ಯಕ್ಟ್ ಮಾಡಿರೋದು?
ಮೊದಲನೇ ಸಿನಿಮಾ ಆ್ಯಕ್ಟ್ ಮಾಡಿದ್ದು ಇನ್ನೂ ರಿಲೀಸ್ ಆಗಿಲ್ಲ ಆ್ಯಕ್ಚುಲಿ ಹೇಳಬೇಕು.
ಏನು ಹೆಸರು ಆ ಸಿನಿಮಾದ ಹೆಸರು?
ಗೌಡ್ರ ದರ್ಬಾರ್.
ಗೌಡರ ದರ್ಬಾರ್ ಅಂತ.
ಗೌಡರ ದರ್ಬಾರ್ ಅಂತ.
ಹ್ಞೂ.
ಅದೇ ನಾನು ಫಸ್ಟ್ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದು.
ಓಕೆ.
ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ಶಾರ್ಟ್ ಮೂವಿ ಅಂತ ಮಾಡಿದ್ದೆ, ಬಟ್ ಶಾರ್ಟ್ ಮೂವಿ ಬೇರೆ, ಇದು ಕಮರ್ಷಿಯಲ್ ಮೂವಿನಲ್ಲಿ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ಕಾಣಿಸ್ಕೋಬೇಕಾಗಿದ್ದು ಗೌಡ್ರ ದರ್ಬಾರ್. ಅದು ರಿಲೀಸ್ ಆಗಲಿಲ್ಲ.
ಹ್ಞೂ.
ಆ ಥ್ರೂ ಇಂದ ನನಗೆ ಬೇರೆ ಮೂವಿ ಸಿಕ್ತು, ಹಾಲು ತುಪ್ಪ ಅಂತ.
ಓಕೆ.
ಅದು ಸೆಂಚುರಿ ಗೌಡ್ರು, ಗಡ್ಡಪ್ಪ, ಶಶಾಂಕ್ ರಾಜ್ ಸರ್ ಡೈರೆಕ್ಟರು, ಇವರೆಲ್ಲ ಇರೋವಂಥ ಒಂದು ಮೂವಿ.
ಹ್ಞೂ ಹ್ಞೂ.
ಫಸ್ಟ್ ಅದು ರಿಲೀಸ್ ಆಯಿತು. ನಾ ಗೌಡ್ರ ದರ್ಬಾರ್ ಏನೋ ಇದು ಮಾಡಲಿಲ್ಲ ಶೂಟ್ ಟೈಮಲ್ಲಿ.
ಓ, ಹಾಲು ತುಪ್ಪ ರಿಲೀಸ್ ಆಯಿತು. ಹ್ಞೂ.
ಅದಾದಮೇಲೆ ಅದೇ ಮೂವಿಯಿಂದ ಈ ಮೂವಿಗೆ ನನಗೆ ಚಾನ್ಸ್ ಸಿಕ್ತು, ಹಾಲು ತುಪ್ಪ ಮೂವಿನಲ್ಲಿ.
ಹಾಂ ಹಾಂ.
ಅಲ್ಲಿಂದ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ ಮೂವಿ ಕರಿಯರ್ ಹೇಳಬೇಕು ಅಂತಂದರೆ.
ಹ್ಞೂ ಹ್ಞೂ.
ಶೂಟಿಂಗ್ ಎಲ್ಲ ಆಯಿತು, ಮತ್ತು ಬೇಗನೂ ಕೂಡ ರಿಲೀಸ್ ಮಾಡಿದರು, ಪ್ರಮೋಷನ್ಸ್ ಎಲ್ಲ ತುಂಬ ಚೆನ್ನಾಗಾಯಿತು.
ಹೇಗೆ ಓಡ್ತು ಆ ಸಿನಿಮಾ ಹಾಲು ತುಪ್ಪ?
ಓಕೆ, ಒಂದು ಟ್ವೆಂಟಿ ಫೈವ್ ಡೇಸ್ ಹೋಗಿದೆ.
ಓಕೆ.
ಅದೇ ಫಸ್ಟ್ ಮೊದಲನೇ ಸಿನಿಮಾ. ಆಗಲೇ ಖುಷಿ ನನ್ನನ್ನು ನಾನು ದೊಡ್ಡದಾಗಿ ಸ್ಕ್ರೀನ್ ಮೇಲೆ ನೋಡ್ತಾ.
ಹ್ಞೂ ಹ್ಞೂ. ಇಪ್ಪತ್ತೈದು ದಿನ ಓಡಿದೆಯಲ್ಲ ಅಂತ.
ಹೌದು, ಮತ್ತು ಫಸ್ಟ್ ಟೈಮ್ ಆಡಿಯೋ ಲಾಂಚ್ ದಿನನೇ ಖುಷಿ ಆಯಿತು.
ಹ್ಞೂ ಹ್ಞೂ.
ಆ ಟೈಮಲ್ಲಿ ಮನೆಯವ್ರು ಯಾರೂ ಇಲ್ಲ, ಫ್ಯಾಮಿಲಿ ಯಾರೂ ಇಲ್ಲ, ಮನೆ ಬಿಟ್ಟು ಬಂದಿರೋದಲ್ಲ ನಾನು, ಹೇಳ್ದೆ ಕೇಳದೆ ಇಷ್ಟ ಇಲ್ದೇನೆ.
ಯಾರು? ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು. ಹಾಂ,
ಸೊ ಅವರಿಗೆ ನಾನು ಮೂವಿ ಮಾಡ್ತಾ ಇದ್ದಿದ್ದು ಕೂಡ ಗೊತ್ತಿರಲಿಲ್ಲ.
ಗೊತ್ತಿಲ್ಲ.
ಹ್ಞೂ ಸ್ಕ್ರೀನ್ ಮೇಲೆ ನೋಡಿದಾಗ ಫೀಲ್ ಆಯಿತು, ಛೇ ಫ್ಯಾಮಿಲಿ ಎಲ್ಲ ಇರಬೇಕಿತ್ತು ಅಂತ ಅನ್ನಿಸ್ತು.
ಓಕೆ. ಅಂದರೆ ಮನೆ ಜೊತೆ ಟಚ್ ಇರಲಿಲ್ವಾ ಇಲ್ಲಿ ಬೆಂಗಳೂರು ಬಂದಮೇಲೆ?
ಇಲ್ಲ, ಮಾತಾಡ್ತಾನೆ ಇರಲಿಲ್ಲ.
ಓ, ಓಕೆ.
ಮೂವಿ ಒಂದು ರಿಲೀಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ಮನೆಯವ್ರಿಗೂ ನನಗೂ ಮತ್ತೆ ಮಾತುಕತೆ ಶುರುವಾಗಿದ್ದು. ಇವಾಗೆಲ್ಲ ಖುಷಿ ಆಗ್ತಾರೆ, ಅವರೇ ಬರ್ತಾರೆ ಯಾವಾಗ ಮೂವಿ ರಿಲೀಸ್ ಅಂತೇಳಿ.
ಹಾಂ, ಒಂದು ಯಶಸ್ಸು ಬಂದ ಮೇಲೆ ಎಲ್ಲರೂ. ಓಕೆ.
ಅದಾದಮೇಲೆ ಹಾಲು ತುಪ್ಪ ಆಯಿತು. ನೆಕ್ಸ್ಟು ಅದಾಯ ರಿಲೀಸ್ ಆದ ತಕ್ಷಣವೇ ನೆಕ್ಸ್ಟು ತುಂಬ ಸಾಕಷ್ಟು ಮೂವಿಗಳು ಮಾಡ್ಕೊಂಡೋದೆ. ಹೀರೋಯಿನ್ ಓರಿಯೆಂಟೆಡ್ ಮೂವೀಸ್ ಮಾಡಿದೆ, ಸೀತಮ್ಮ ಬಂದಳು ಸಿರಿಮಲ್ಲಿಗೆ ತೊಟ್ಟು, ಆಮೇಲೆ ಅಮೃತಗಳಿಗೆ ಅಂತ, ಅದೆಲ್ಲ ಹೀರೋಯಿನ್ ಓರಿಯೆಂಟೆಡ್ ಮೂವಿ.
ಹ್ಞೂ ಹ್ಞೂ.
ಅವಾರ್ಡ್ ಕೂಡ ಬಂದಿದೆ, ಸ್ಟೇಟ್ ಅವಾರ್ಡ್ ಅಮೃತಗಳಿಗೆ ಮೂವಿಗೆ.
ಹಾಂ, ಸೀತಮ್ಮ ಬಂದಳು ಹೇಳಿದಾಗ ನನಗೊಂದು ನೆನಪು ಬಂತು. ನಿಮ್ದೇನೋ ಕಟೌಟ್ ಎಲ್ಲ ನಿಲ್ಲಿಸಿದ್ರಂತೆ, ಅದೇನದು?
ಅದು ಫ್ಯಾನ್ಸ್ ಕ್ಲಬ್.
ಹೌದಾ?
ಹೌದು, ಅದು ಒಂದು ದೊಡ್ಡ ವಿಚಾರ.
ಹಾಂ, ಎಲ್ಲಿ ಅದು?
ಇಲ್ಲ, ನಾ ಮಾಡಿರೋಂಥ ಎಲ್ಲ ಮೂವಿಗಳಿಗೂ ಕಟೌಟ್ ಹಾಕಿದ್ದಾರೆ.
ಹಾಂ.
ಮೊದಲನೇ ಮೂವಿ ಹಾಲು ತುಪ್ಪ ರಿಲೀಸ್ ಆಯಿತು, ಆ ಟೈಮಲ್ಲೂ ಆ ಟೈಮಿಂದನೇ ಟ್ರೆಂಡ್ ಸ್ಟಾರ್ಟ್ ಆಗಿಬಿಡ್ತು.
ಹ್ಞೂ.
ಕಟೌಟ್ ಹಾಕಿದ್ದು. ಆಮೇಲೆ ನೆಕ್ಸ್ಟ್ ಅಮೃತಗಳಿಗೆ ಅಂತ ರಿಲೀಸ್ ಆಯಿತು, ಅದಕ್ಕೂ ಹಾಕಿದ್ರು. ಸೀತಮ್ಮ ಬಂದಳು ಸಿರಿಮಲ್ಲಿಗೆ ತೊಟ್ಟು, ಅದನ್ನು ಹಾಕಿದ್ರು. ವಿಷ್ಣು ಸರ್ಕಲ್ ಅಂತ ಒಂದು ಮೂವಿ ಮಾಡಿದೆ. ವಿಷ್ಣು ಸರ್ ಕಟೌಟ್ ಪಕ್ಕದಲ್ಲಿ ನಂದು ಕಟೌಟ್ ನಿಲ್ಸಿರೋದು ಅದು ನನಗೆ ನಿಜವಾಗ್ಲೂ ಭಾಗ್ಯ ಅಂತ ಹೇಳ್ಬೋದು. ಆ ಟೈಮ್
ಹೇಗೆ ಅನಿಸ್ತು ಫಸ್ಟ್ ಟೈಮ್ ನಿಮ್ಮ ಕಟೌಟ್ನ ನೀವೇ ನೋಡಿದಾಗ?
ಭಯ ಇತ್ತು, ಅಯ್ಯೋ ಇದು ಏನಪ್ಪ ಮಾಡಿದ್ದಾರೆ, ನನಗೆ ಸರ್ಪ್ರೈಸ್ ಆ್ಯಕ್ಚುಲಿ.
ಓಕೆ. ಹ್ಞೂ
ಹೋಗಿ ಥಿಯೇಟ್ರ್ ಮುಂದೆ ನೋಡ್ತಿದ್ದೀನಿ, ಕಟೌಟ್ ನಿಲ್ಸಿದ್ದಾರೆ. ನನಗೂ ಗೊತ್ತಿಲ್ಲ ಯಾರು ಏನು ಹೇಳ್ತಾರೋ ಏನು ಏನು ಗಲಾಟೆ ಆಗುತ್ತೋ, ಮುಗೀತು ಕತೆ.
ಹ್ಞೂ. ಅಂದರೆ ತುಂಬ ದೊಡ್ಡ ಕಟೌಟ,
ಈ ಹೀರೋಯಿನ್ ಹೌದು, ಈಗ ಹೀರೋಯಿನ್ ಓರಿಯೆಂಟೆಡ್ ಮೂವಿ ಮಾಡಿದಾಗ ಕಟೌಟ್ ಹಾಕ್ಸೋದು ಬೇರೆ.
ಭಾಳ ಕಡಿಮೆ, ಇಲ್ಲವೇ ಇಲ್ಲ ಅಂತ ಅನ್ನೋದು.
ಮಾಲಾಶ್ರೀ ಮೇಡ್ ಹೌದು, ಈಗ ಮಾಲಾಶ್ರೀ ಮ್ಯಾಮ್ ಎಲ್ಲ ಹಾಕಿರ್ಬೋದು.
ಹೌದು, ಅಷ್ಟೇ, ಅಫ್ಕೋರ್ಸ್.
ಈಗ ನಮಗೆಲ್ಲ ಈ ಥರ ಒಂದು ಹೀರೋ ಈ ಥರ ಹಾಕಿದಾಗ, ಹೌದು, ನಿಜವಾಗ್ಲೂ ದೊಡ್ಡ ಸ್ವಾಗತ.
ಅದು ನ್ಯೂ ಕಮರಿಗೆ ಈ ಥರದ ಒಂದು ಸ್ವಾಗತ ಅನ್ನೋದು ಅಚ್ಚರಿ ಅದು.
ಈ ಥರ ಇದ್ದಾಗ ಜನಗಳು ಹೇಗೆ ತಗೋತಾರೆ, ಇಂಡಸ್ಟ್ರಿನಲ್ಲಿ ಯಾರೆಲ್ಲ ಏನಂತಾರೆ, ಇದೆಲ್ಲ ಸ್ವಲ್ಪ ಭಯ ಇದ್ದೇ ಇತ್ತು.
ಓಕೆ.
ಸರಿ, ಅವ್ನು ಅದಕ್ಕೂ ನನಗೂ ಸಂಬಂಧ ಇಲ್ಲ, ಅವ್ರು ಯಾರೋ ಹಾಕಿದ್ದಾರೆ, ನಾನು ಹೋಗಿ ನೋಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದಾದಮೇಲೆ ಅಲ್ಲಿಂದ ಟ್ರೆಂಡ್ ಸ್ಟಾರ್ಟ್ ಆಯಿತು. ನಾನು ರಿಲೀಸ್ ಆಗೋ ಮೂವಿಗೆಲ್ಲ ಹಾಕ್ಕೊಂಡೇ ಬಂದಿದ್ದಾರೆ, ಮುಂದೆನೂ ಹಾಕ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ. ಸೊ ಅಂದರೆ ಹಾಂ, ಅಂದರೆ ಅಂದರೆ ಅದೊಂದು ಫಿಲಮಿಗೆ ಅಂದ್ಕೊಂಡೆ, ಬಟ್ ಎಲ್ಲ ಫಿಲ್ಮಿಗೆ ಇದು ಮಾಡಿದ್ದಾರೆ ಅಂತ.
ಕನ್ನಡ ಮಾತ್ರ, ಕನ್ನಡದಲ್ಲಿ ಮಾತ್ರ. ರಿಲೀಸ್ ಆಗಿರೋಂಥ ಐದು ಐದರಿಂದ ಆರು ಸಿನಿಮಾ ರಿಲೀಸ್ ಆಗಿದೆ. ಅದರಲ್ಲಿ ಹೀರೋಯಿನ್ ಆಗಿ ಮಾಡಿರೋಂಥ ಎಲ್ಲ ಸಿನಿಮಾಗಳಿಗೂ, ಐದು ಸಿನಿಮಾಗಳಿಗೂ ಕಟೌಟ್ ಹಾಕಿದ್ದಾರೆ.
ಹ್ಞೂ
ಯಾಕಂದರೆ ಇನ್ನು ಮಿಕ್ಕಿದ್ದು ತೆಲುಗು ಮಾಡಿದ್ದೀನಿ, ತೆಲುಗುನಲ್ಲೆಲ್ಲ ಇದು ಮಾಡಿಲ್ಲ. ಎಸ್, ಮೇಯ್ನ್ ಅಂತಂದರೆ ಕರ್ನಾಟಕದ ಹುಡುಗಿ, ಕನ್ನಡ ಅನ್ನೋದೊಂದು ಅಭಿಮಾನ ಎಲ್ಲರಿಗೂ.
ಹ್ಞೂ ಕನ್ನಡದ ಬಗ್ಗೆ ನಿಮಗೆ ಎಷ್ಟು ಅಭಿಮಾನ ಇದೆ?
ಈಗ ನಾನು ಮಾತಾಡ್ತಿರೋ ಕನ್ನಡ ಕೇಳ್ತಾ ಇರಬೇಕು, ಕನ್ನಡದಲ್ಲೇ ಮಾತಾಡ್ತಾ ಇದ್ದೀನಲ್ಲ.
ಹ್ಞೂ ಅಲ್ಲ, ಕನ್ನಡದಲ್ಲಿ ಎಲ್ಲರೂ ಮಾತಾಡ್ತಾರೆ, ಬಟ್ ಅಭಿಮಾನ ಅನ್ನೋದೇ ಬೇರೆ ಅಲ್ವಾ?
ಹೌದು ಹೌದು ಹ್ಮ್.
ಕನ್ನಡ ಎಲ್ಲರೂ ಮಾತಾಡ್ತಾರೆ, ಕನ್ನಡಿಗರಾಗಿ ನಾವು ಕನ್ನಡ ಮಾತ್ರ ಸಹಜ. ಬಟ್ ನಮ್ಮಲ್ಲೇ ಒಂದು ಇದು ಬರುತ್ತೆ, ನಾವು ಕನ್ನಡ ಅನ್ನೋದು ನನ್ನ ಮಾತೃಭಾಷೆ ಅನ್ನುವಂಥದ್ದು ಒಂದು ಬರುತ್ತೆ ಅಲ್ವಾ?
ಹೌದು, ಅದು ಬಂದೇ ಬರುತ್ತೆ ಎಲ್ಲೋದ್ರೂ. ಈಗ ನಾವು ಹೊರಗಡೆ ಎಲ್ಲೋ ಫಾರಿನ್ಗೆ ಹೋದ್ವಿ, ಇಲ್ಲ ಅವ್ರೇನಾದರೂ ಕನ್ನಡದಲ್ಲಿ ಮಾತಾಡಿದ್ರೆ ನಮಗೂ ಒಂಥರ ಖುಷಿ, ಓ ಪರವಾಗಿಲ್ಲ ಇಲ್ಲೂ ನಮ್ಮ ಕನ್ನಡದವ್ರು ಇದ್ದಾರೆ. ಕನ್ನಡದವ್ರು ಇದ್ದು ಅಲ್ಲಿದ್ದು ಇಂಗ್ಲೀಷಲ್ಲಿ ಮಾತಾಡದೆ ಕನ್ನಡದಲ್ಲಿ ಮಾತಾಡಿದಾಗ ಪರವಾಗಿಲ್ಲಪ್ಪ ನಾವು ಕನ್ನಡ ಮರ್ತಿಲ್ಲ ಇವರು ಅನ್ನೋದು, ಅದು ಒಂದು ಖುಷಿ ಆಗುತ್ತೆ ನಮಗೆ.
ಖಂಡಿತವಾಗ್ಲೂ ನಮ್ಮ ಭಾಷೆನ ನಾವು ಮಾತಾಡದಿದ್ರೆ ಯಾರು ಮಾತಾಡೋದಲ್ವಾ?
ಇನ್ಯಾರು ಮಾತಾ ಹೌದು.
ಈಗ ಎಲ್ಲೋ ಅನಿವಾರ್ಯತೆ ಇದ್ದಾಗ ನಾವು ಬೇರೆ ಭಾಷೆನ ಬಳಸೋಣ, ಅವ್ರಿಗೆ ಗೊತ್ತಿಲ್ಲ ಅಂದಾಗ.
ಹ್ಮ್ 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 ಹೌದು,
ಬಟ್ ನಾವು ಕನ್ನಡದವರು ಸೇರಿದಾಗ ನಾವು ಯಾಕೆ ಇಂಗ್ಲೀಷಲ್ಲಿ ಮಾತಾಡೋಣ ಅಲ್ವಾ?
ಕರೆಕ್ಟ್. ಕೆಲವೊಬ್ರು ಇರ್ತಾರೆ, ಅದು ಕನ್ನಡ ಲ್ಯಾಂಗ್ವೇಜ್ ಬಂದ್ರೂ ಕೂಡ ಅವರು ಇಂಗ್ಲೀಷಲ್ಲಿ ಮಾತಾಡೋದು ಇಲ್ಲ ಹಿಂದಿ ಮಾತಾಡೋದು ಏನೋ ಒಂಥರ.
ನೀವು ಆ ಥರ ಇಲ್ಲಲ್ಲ?
ಇಲ್ಲ, ನಿಜವಾಗ್ಲೂ ಇಲ್ಲ. ಅವರು ಬೇರೆ ಲ್ಯಾಂಗ್ವೇಜಲ್ಲಿ ಮಾತಾಡಿದ್ರು ನಾನೇ ಕನ್ನಡದಲ್ಲಿ ಮಾತಾಡ್ತೀನಿ.
ಕನ್ನಡ ಎಸ್, ಹಾಗೇ ಇರಬೇಕು. ಅದೇ ಕನ್ನಡದ ಅಭಿಮಾನ ಅಂತ ಹೇಳಿದ್ದು ನಾನು.
ಹೌದು, ನಾವಿಲ್ಲಿ ಹುಟ್ಟಿ ಬೆಳೆದು ಮತ್ತೆ ಇನ್ನೇನು.
ಹ್ಞೂ ನಮ್ಮ ಭಾಷೆನ ನಾವೇ ಮಾತಾಡ್ತೀರಿ, ಇನ್ಯಾರು ಮಾತಾಡ್ತಾರೆ ಅಲ್ವಾ?
ಹೌದು, ಅವರೆಲ್ಲ ಬೇರೆ ಬೇರೆ ಭಾಷೆಗಳಿಗೆ ಅಷ್ಟೊಂದು ಗಮನ ಕೊಡಬೇಕಾದ್ರೆ ನಾವು ಇರಬೇಕಲ್ವಾ?
ಸೊ ಅಂತ ಮಾತಾಡ ಅನಿವಾರ್ಯತೆ ಇದ್ದಾಗ ಮಾತ್ರ ನಾವು ಯಾವುದೋ ಒಂದು ಭಾಷೆನ ಬಳಸಬೇಕೇ ವಿನಃ ಸಾಧ್ಯವಾದಷ್ಟು ಬಟ್ ನಮ್ಮ ಭಾಷೆನೇ ನಾವು ಯಾವತ್ತೂ ಬಳಸಬೇಕು.
ಹ್ಮ್ ಹೌದು, ನಿಜ.
ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು, ನಾನು ಕನ್ನಡಿಗಳಿಗೆ ಕನ್ನಡಿಗಳು ಅಂತ ಹೇಳಿ ನಾನು ಅಂಥದ್ದು.
ಹ್ಮ್ ಕರೆಕ್ಟು.
ಸೊ ಸಮೇತ ಅವರೀಗ ಕನ್ನಡದಲ್ಲಿ ಒಟ್ಟು ಎಷ್ಟು ಸಿನಿಮಾ ಮಾಡಿದ್ದೀರಿ ತಾವು?
ಒಂದು ಹದಿನೆಂಟರಿಂದ ಇಪ್ಪತ್ತಾಗಿರ್ಬೋದು ಅನ್ಕೋತೀನಿ.
ಯಾವ್ಯಾವ್ದು ಹೇಳಿ?
ನನಗೆ ಮರ್ತೋಗಿದೆ ಯಾವ್ದು ರಿಲೀಸ್ ಆಗಿರೋವಂಥದ್ದು.
ಅಲ್ಲ, ಎಷ್ಟು ಗೊತ್ತಿದೆ ಅಷ್ಟೇ.
ಹಾಲು ತುಪ್ಪ, ಆಮೇಲೆ ಸೀತಮ್ಮ ಬಂದಳು ಸಿರಿಮಲ್ಲಿಗೆ ತೊಟ್ಟು, ಅಮೃತಗಳಿಗೆ, ಮತ್ತು ತೆಲುಗು ಒಂದು ಮಾಡಿದೆ you are my hero ಅಂತ, ಅದು ವಿಷ್ಣು ಸರ್ಕಲ್ಲು, ಮತ್ತು ಲಂಬಾಣಿದು ಒಂದು ಮಾಡಿದ್ದೆ ನಸಾಬ್ ಅಂತ ಹೇಳಿ, ಅದು ರಿಲೀಸ್ ಆಗಿದೆ.
ಓಕೆ
ಈಗ ರೀಸೆಂಟಾಗಿ ಲಂಗೋಟಿ ಮ್ಯಾನ್ ಅಂತ ಒಂದು ಮಾಡಿದ್ದೆ ಪೊಲೀಸ್ ಗೆಟಪ್ಪಲ್ಲಿ, ಅದು ಕೂಡ ರಿಲೀಸ್ ಆಗಿದೆ. ಆಗಿದೆ, ಏಳೆಂಟು ಸಿನಿಮಾ ರಿಲೀಸ್ ಆಗಿದೆ.
ಓಕೆ.
ಆಮೇಲೆ ಆಗಬೇಕಾಗಿರೋದು ಇನ್ನೂ ಏಳೆಂಟು ಸಿನಿಮಾ ರಿಲೀಸ್ ಆಗಬೇಕು, ಸಿನಿಮಾ ರಿಲೀಸ್ ಆಗಬೇಕು.
ಆಗಬೇಕಾಗಿರೋದು ಇನ್ನೂ ಏಳೆಂಟು ಸಿನಿಮಾಗಳ ಎಲ್ಲ ಮುಗ್ದಿದೆ, ಎಲ್ಲ ಸಿನಿಮಾ ಶೂಟಿಂಗ್ ಎಲ್ಲ ಮುಗ್ದಿದೆ.
ಇಲ್ಲ, ಶೂಟಿಂಗ್ ಕೆಲವೊಂದು ಒಂದೆರಡು ನಡೀತಾ ಇದೆ.
ಓಕೆ.
ಮತ್ತೀಗ ಯಾವುದು ಅಪ್ಕಮಿಂಗ್ ಮೂವಿ ಹೇಳಬೇಕು ಅಂತಂದರೆ, ಇಲ್ಲ, ಇವಾಗ ರೀಸೆಂಟಾಗಿ ರಿಲೀಸ್ ಆಗಿದ್ದು ಲಾಸ್ಟ್ ಒಂದು twenty days back G S T ಅಂಥೇಳಿ.
G S T Srujan Lokesh.
ಹಾಂ, ಅದರಲ್ಲೊಂದು ಸ್ಪೆಷಲ್ ಸಾಂಗ್ ಮಾಡಿದ್ದೀನಿ ಅಷ್ಟೇ. ಬಟ್ ಕಾ ತುಂಬ ಕಾಮಿಡಿ ಆಗಿರುವಂಥ ಸಿನಿಮಾ, ತುಂಬ ಚೆನ್ನಾಗಿದೆ, ಇನ್ನೂ ಓಡ್ತಾ ಇದೆ ಮೂವಿ.
ಹ್ಞೂ ಹ್ಞೂ
ಆ್ಯಂಡ್ ಈಗ ಅಪ್ಕಮಿಂಗ್ ಮೂವಿ ರಿಲೀಸ್.
ನೀವು ಡ್ಯಾನ್ಸ್ ನಂಬರ್ ಮಾಡಿದ್ದೀರಾ ಅದರಲ್ಲಿ?
ಹಾಂ ಹೌದು,
ಹೇಗೆ ಹಿಟ್ಟಾಗಿದೆಯಾ ಅದು?
ಫುಲ್ ವೈರಲ್ ಆಗಿದೆ ಚಮೇಲಿ ಚಲ್ ಅಂತ.
ಓ ಹಾಂ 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 ಹೌದೌದು.
ಅದರಿಂದ ಎಲ್ಲ ಚಮೇಲಿ ಅಂತಲೇ ಕರೆಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಬಟ್ ಸಾಂಗ್ ತುಂಬ ಚೆನ್ನಾಗಿದೆ, ಚಂದನ್ ಶೆಟ್ಟಿ ಕಂಪೋಸ್ ಮಾಡಿರೋವಂಥ ಮ್ಯೂಸಿಕ್.
ನೀವು ಮೊದಲೇ ಹೇಳಿದರೆ ನಾನು ಸ್ಟಾರ್ಟಿಂಗಲ್ಲೇ ಚಮೇಲಿ ಅವ್ರು ಬಂದಿದ್ದಾರೆ ಅಂತ ಹೇಳ್ತಿದ್ದೆ ನಾನು.
ಆಲ್ <laughs> ಮಿಡ್ಲಲ್ಲಿ ತಗೊಳ್ಳೋಣ. ಆಮೇಲೆ ಈಗ ಅಪ್ಕಮಿಂಗ್ ಮೂವಿ ಮೆಜೆಸ್ಟಿಕ್ ಟು, ಅದು ತುಂಬ ಚೆನ್ನಾಗಿದೆ.
ಹ್ಞೂ
ರೌಡಿಸಮ್ಮು, ಲವ್ ಸ್ಟೋರಿ, ಸೆಂಟಿಮೆಂಟ್ ಇರುವಂಥದ್ದು.
ಹ್ಞೂ ಹ್ಞೂ ಯಾರು ಹೀರೋ ಅದರಲ್ಲಿ?
ಭರತ್ ಭರತ್ ಅಂಥೇಳಿ ನ್ಯೂ ಕ್ಯೂ ನ್ಯೂ ಕಮರು.
ಓಕೆ, ನ್ಯೂ ಕಮರು.
ಹಾಂ, ಶಿಲ್ಪಾ ಶ್ರೀನಿವಾಸ್ ಸರ್ ಅವರ ಮಗ, ಹೊಸದಾಗಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದಾರೆ ಅವ್ರನ್ನ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ಅದಾದಮೇಲೆ ಆಯುಧ ಅಂತ ಒಂದು ಮೂವಿ, ಮತ್ತು ತಮಿಳಲ್ಲಿ ಮಿಕ್ಸಿಂಗ್ ಕಾದಲ್, ಕನ್ನಡದಲ್ಲಿ ಮಿಕ್ಸಿಂಗ್ ಪ್ರೀತಿ, ಸ್ವಾಭಿಮಾನಿ ಅಂತ ಒಂದು, ಅದು ಅವಾರ್ಡ್ ಫೋಕಸ್ ಮಾಡಿರುವಂಥ ಮೂವಿ, ಅದು ರಿಲೀಸಿಗೆ ರೆಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಸಾಕಷ್ಟು ಮೂವಿಗಳು ರಿಲೀಸಿಗೆ ರೆಡಿ ಇದೆ, ಹೆಸರುಗಳು ನನಗೆ ನೆನಪಿಲ್ಲ.
ಓಕೆ, ಅಷ್ಟೊಂದು ಬ್ಯುಸಿ ಆಗಿದ್ದೀರಾ, ಅಷ್ಟೊಂದು ಮೂವಿ ಮಾಡ್ತಾಯಿದ್ದೀರಾ.
ಹಾಂ ಹೌದು,
ಈಗ ನೀವು ಈ ಸಿನಿಮಾಕ್ಕೆ ಬರಬೇಕು ಅಂತ ಹೇಳಿದ್ರೆ ನೀವು ಏನಾದರೂ ಆ್ಯಕ್ಟಿಂಗ್ ಕೋರ್ಸ್ ಏನಾದರೂ ಮಾಡ್ಕೊಂಡಿದ್ದೀರಾ ಯಾವ್ದಾದ್ರು?
ಖಂಡಿತ ಇಲ್ಲ.
ಹ್ಞೂ
ಚಿಕ್ಕ ವಯಸ್ಸಲ್ಲೇ ನಾನು ಆ್ಯಕ್ಟಿಂಗ್ ಕಲ್ತ್ಕೊಳ್ತಾ ಇದ್ದೆ.
ಓಕೆ,
ಟಿ ವಿನಲ್ಲಿ ಏನೋ ಒಂದು ಡೈಲಾಗ್ಸ್ ಬರ್ತಾಯಿತ್ತು, ಅದನ್ನು ನಾನು ಬರ್ಕೊಂಡು ಅದನ್ನು ನನಗೆ ನಾನೇ ಮಿರರ್ ಮುಂದೆ ನಿಂತ್ಕೊಂಡು ಹೇಳೋದು ಅವ್ರ ಥರನೇ, ಈ ಥರ ಎಲ್ಲ ಮಾಡ್ತಾಯಿದ್ದೆ.
ಮೌನ ಆ್ಯಕ್ಟಿಂಗು.
ಹಾಂ,
ಹಾಂ.
ಚಿಕ್ಕ ವಯಸ್ಸಿಂದ ಅದೊಂದು ಇಂಟ್ರೆಸ್ಟು. ಮನೆಯಲ್ಲಿ ಒಂದು ರೂಮ್ ಬಾಗ್ಲು ಹಾಕೋಬಿಟ್ಟು ಡೈಲಾಗ್ ಎಲ್ಲ ಬರ್ಕೊಂಡು, ದರ್ಶನ್ ಡೈಲಾಗ್, ದರ್ಶನ್ ಫ್ಯಾನ್ ನಾನು ಚಿಕ್ಕ ವಯಸ್ಸಿಂದನೂ.
ಹ್ಞೂ ಓ ಓಕೆ. ಈಗಲೂ ಓಕೆ ಓಕೆ.
ದರ್ಶನ್ ರಕ್ಷಿತಾ ಆ ಟೈಮಲ್ಲಿ ಆವಾಗ.
ಹಾಂ, ಮೆಜೆಸ್ಟಿಕಲ್ಲಿ ನೋಡಿದ್ದೀರಾ? ಮೆಜೆಸ್ಟಿಕ್ ಸಿನಿಮಾ?
ಹಾಂ ಹೌದು, ನೋಡಿದ್ದೀನಿ ರೇಖಾ ಮ್ಯಾಮ್ದು ಅವ್ರದ್ದು ಅದು ಫಸ್ಟ್ ಸಿನಿಮಾ, ಅದು ನೋಡಿದ್ದೀನಿ ಅದು.
ಹಾಂ, ಹೌದೌದು. ಹಾಂ,
ಮತ್ತು ಅವ್ರದ್ದು ಮಾಸ್ ಡೈಲಾಗ್ ಎಲ್ಲ ಬರ್ತಾಯಿತ್ತು ದರ್ಶನ್ ಸರ್ದು. ಆವಾಗಲೇ ಅವ್ರದ್ದು ಮಾಸ್ ಡೈಲಾಗ್ ಎಲ್ಲ ಬರೆದಿಟ್ಕೊಂಡು ಸ್ವಲ್ಪ ಎಲ್ಲ ಇದು ಮಾಡ್ತಾಯಿದ್ದೆ.
ಹ್ಞೂ
ಅದು ತುಂಬ ಡೈಲಾಗ್ ಎಲ್ಲ ಮೂವೀಸ್ದು.
ನೆನಪಿದೆಯಾ ಯಾವುದು ಮಾಸ್ ಡೈಲಾಗ್ ನೆನಪಿದೆಯಾ? ಇದ್ರೆ ಒಂದು ಹೇಳಿ ನೋಡೋಣ.
ಇವಾಗ ಹೇಳಿದರೆ ಅದು ಚೆನ್ನಾಗಿರಲ್ಲ, ಆ ಟೈಮಲ್ಲಿ ಹೇಳಿದರೆ ಚೆನ್ನಾಗಿರ್ತಾ ಇತ್ತು.
ಓಕೆ.
ಆಮೇಲೆ ಅದೇ ಥರ ಇಂಟ್ರೆಸ್ಟ್ ಬಂದಿದ್ದು ನನಗೆ.
ಹ್ಞೂ ಹ್ಞೂ
ಎಕ್ಸ್ಟ್ರಾ ಆ್ಯಕ್ಟಿಂಗ್ ಕ್ಲಾಸ್ಗಂತೆಲ್ಲ ಏನೂ ಹೋಗಿಲ್ಲ. ಅದಾದಮೇಲೆ ಒಂದು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಡೈರೆಕ್ಟರ್ ಸರ್ಗೂ ಇಷ್ಟ ಆಯಿತು. ಅದಾದಮೇಲೆ ನನಗೂ ಕಾನ್ಫಿಡೆನ್ಸ್ ಬಂತು, ಓಕೆ ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ಅದಾದಮೇಲೆ ಡೈಲಾಗ್ ಕೊಟ್ಟಾಗ ನನಗೆ ನಾನೇ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ, ಯಾವ ರೀತಿ ಇದು ಬೇಕು ಆ ಥರ. ಹೀಗೆ ಆ್ಯಕ್ಟಿಂಗ್ ಕಲ್ತಿದ್ದು ನಾನು.
ಹ್ಞೂ ಈಗ ನೀವು ಮಾಡಿರೋ ಇಷ್ಟೂ ಸಿನಿಮಾಗಳಲ್ಲಿ ಅಂದರೆ ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾಗಳು ಮಾಡಿದ್ದೀರಿ ಅಂತ ಹೇಳಿದಿರಲ್ಲ, ಯಾವುದದು ಸಿನಿಮಾ ಅದು?
ಹ್ಞೂ ಹಾಂ ಮಾಡಿದ್ದೀನಿ. ಸೀತಮ್ಮ ಬಂದಳು ಸಿರಿಮಲ್ಲಿಗೆ ತೊಟ್ಟು, ಅದು ಅಮೃತಗಳಿಗೆ, ಅದೆಲ್ಲ ಒಂದು ಬಂಜೆ ಪಾತ್ರ ಅಮೃತಗಳಿಗೆನಲ್ಲಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಸೀತಮ್ಮದಲ್ಲೂ ಕೂಡ ಏನು ಗಂಡ ಇರಲ್ಲ, ವಿಧವೆ ವಿಧವೆ ಪಾತ್ರ.
ವಿಧವೆ ಪಾತ್ರ. ಓಕೆ. ಹ್ಞೂ
ಡಿಫ್ರೆಂಟಾಗಿತ್ತು ರೋಲ್ಸ್ ಎಲ್ಲ ಅದು. ಅದರಲ್ಲಂತೂ ಫುಲ್ ಕಂಪ್ಲೀಟಾಗಿ ಮಂಗಳೂರು ಸೈಡೇ ಆಗಿದ್ದು, ಎರಡು ಸಿನಿಮಾಗಳು ಮಂಗಳೂರು ಸೈಡ್ ಆಗಿದ್ದು, ಬಟ್ ಚೆನ್ನಾಗಿತ್ತು.
ಹಾಂ ಹಾಂ ಹಾಂ.
ಮತ್ತು ಹಾಲು ತುಪ್ಪದಲ್ಲಿ ಕಂಪ್ಲೀಟ್ ಹಳ್ಳಿ ಪಾತ್ರ. ಆಮೇಲೆ ವಿಷ್ಣು ಸರ್ಕಲ್ ಅಂತ ಮಾಡಿದೆ, ಅದರಲ್ಲಿ ಕಾಲೇಜ್ ಹುಡುಗಿ.
ಒಂದೊಂದರಲ್ಲೂ ಒಂದೊಂದು ಥರ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಲಂಗೋಟಿ ಮ್ಯಾನ್ ಅಂತ ಒಂದು ಮಾಡಿದೆ, ಅದು ಕಂಪ್ಲೀಟ್ ಸ್ಟ್ರಿಕ್ಟ್ ಆಗಿರೋ ಏನು ಪೊಲೀಸ್ ಆಫೀಸರ್ ಅಂತಲೇ ಹೇಳಿ, ಫುಲ್ ಖಡಕ್ ಪೊಲೀಸ್ ಆಫೀಸರ್ ಅದರಲ್ಲಿ.
ಓಕೆ. ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ ಗ್ಯಾಪ್ ಬಂತು. ಒಂದು ಜಿ ಎಸ್ ಟಿ ಸಿನಿಮಾದಲ್ಲಿ ಸ್ಪೆಷಲಾಗಿ ಯಾವುದಾದ್ರೂ ಒಂದು ಗೆಸ್ಟ್ ಎಂಟ್ರಿ ಥರ ಇರಲಿ ಅಂತ ಹೇಳಿ ಅದೊಂದು ಸಾಂಗ್ ಒಪ್ಕೊಂಡು ಮಾಡಿದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಮಾಮೂಲಿ ಡಾನ್ಸ್ ನಂಬರ್ಸ್ ಎಲ್ಲ, ಯಾಕಂದರೆ ಎಷ್ಟೋ ಸಲ ನಿಮ್ಮ ಸಿನಿಮಾದಿಂದ ಹಿಟ್ಟಾಗಲಿ ಅಂದರೆ ಡಾನ್ಸ್ ನಂಬರ್ಗಳು ಹಿಟ್ಟಾಗ್ಬಿಡುತ್ತೆ.
ಹಾಂ, ಹೌದು.
ಅದು ಅದೊಂದು ಟ್ರೆಂಡಲ್ಲಿದೆ, ಎಲ್ಲ ಭಾಷೆಗಳಲ್ಲೂ ಮಾಡ್ತಾರೆ.
ಹ್ಞೂ.
ಒಂದೇ ಒಂದು ಹಾಡಿಂದನೇ ತುಂಬಾ ಹಿಟ್ಟಾಗ್ಬಿಡುತ್ತೆ ಅದು.
ಮ ಹಿಟ್ ಆಗಿಬಿಡುತ್ತೆ, ಹೌದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಿಜವಾಗ್ಲೂ ಆ ಒಂದು ಸಾಂಗಿಂದನೇ ವೈರಲ್ ಆಗಿದೆ ಅಂತ ಅಂದ್ಕೊಳ್ತೀನಿ.
ಹಾಂ.
ಆ್ಯಂಡ್ ಇನ್ನೊಂದು ಸಿನಿಮಾದಲ್ಲಿ ಲಂಬಾಣಿ ಗೆಟಪಲ್ಲಿ ಕಾಣಿಸ್ಕೊಂಡಿದ್ದೀನಿ, ಅದು ಒಂದು ವಿಭಿನ್ನ ಪಾತ್ರ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಈಗ ಮತ್ತು ಈಗ ಅಪ್ಕಮಿಂಗ್ ಮೂವಿನಲ್ಲೆಲ್ಲ ಮೆಜೆಸ್ಟಿಕ್ ಟು ಮೂವಿನಲ್ಲಿ ಕಂಪ್ಲೀಟಾಗಿ ಗಾರ್ಮೆಂಟಲ್ಲಿ <clears throat> ಕೆಲಸ ಮಾಡುವಂಥ ಒಂದು ಹುಡುಗಿ, ಅದು ಕಂಪ್ಲೀಟ್ ಗೆಟಪ್ ಇದ್ದೀನಿ.
ಹ್ಞೂ ಹ್ಞೂ ಮಧ್ಯಮ ವರ್ಗದ ಒಂದು ಹೆಣ್ಮಗಳು.
ಹಾಂ, ಕಂಪ್ಲೀಟ್ ಮಧ್ಯಮ ವರ್ಗನೂ ಇಲ್ಲ, ಫುಲ್ಲು ತುಂಬ ಬಡವರಾಗಿರ್ತೀನಿ ಆ ಥರ.
ಹ್ಞೂ ಬಡವರಾಗಿದ್ದಾರೆ. ಓಕೆ.
ಆಮೇಲೆ ಸ್ವಾಭಿಮಾನಿ ಅಂತ ಅದರಲ್ಲಿ ಒಂದು ಮದುವೆ ಆಗಿರ್ತೀನಿ. ಒಂದು ಏನು ಅಂದರೆ ಮನೆ ಕಡೆ ಏನೂ ಇರೋದಿಲ್ಲ, ಪತ್ರಕರ್ತನ ಹೆಂಡತಿ ಆಗಿರೋವಂಥ ಪಾತ್ರ ತುಂಬ ಚೆನ್ನಾಗಿದೆ ಅದು.
ಹಾಂ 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 ಓಕೆ. ಹ್ಞೂ
ಅದು ಒಂದು. ಈಗ ತಮಿಳ್ ಒಂದು ಮಾಡ್ತಾಯಿದ್ದೀನಿ, ಹಿಡನ್ ಕ್ಯಾಮ್ರಾ ಅಂತ ಹೇಳಿ, ಅದರಲ್ಲಿ ಮೂಗಿ ಕ್ಯಾರೆಕ್ಟರು, ಏನು ಮಾತು ಬರೋದಿಲ್ಲ, ಪ್ಲಸ್ ವಿಲನ್.
ಹ್ಞೂ ಅಂದರೆ ನೀವು ಹೇಳೋದನ್ನ ನೋಡಿದ್ರೆ ನಿಮಗೆಲ್ಲ ವೆರೈಟಿ ಆಫ್ ಪಾತ್ರಗಳು ಸಿಗ್ತಾ ಇದೆ ಅಂತ.
ವೆರೈಟಿ ಸಿಕ್ಕಿದೆ ನನಗೆ. ಹೌದು. ಬಟ್
ಈಗ ಒಂದು ಪಾ ಪಾತ್ರಕ್ಕೆ ಈಗ ನಟನೆ ಅನ್ನೋದು it's not so easy, ತುಂಬ ಸುಲಭ ಅಂತೂ ಖಂಡಿತ ಅಲ್ಲ.
ಹ್ಞೂ. ಹೌದು.
ಒಂದು ಪಾತ್ರಕ್ಕೆ ಯಾವ ರೀತಿಯ ತಯಾರಿಯನ್ನು ಮಾಡ್ಕೋತೀರಿ ನೀವು ಅಂತ?
ತಯಾರಿ ನಾನು ಫಸ್ಟು ಅವ್ರೇನಾದರೂ ಕಾನ್ಸೆಪ್ಟ್ ಹೇಳಿದಾಗ ಮೂವಿಗಳು ನೋಡೋಕೆ ಹೋಗಲ್ಲ. ಈ ಥರ ಕಾನ್ಸೆಪ್ಟ್ ಇದೆ, ಇಂಥವ್ರ ಮೂವಿ ಇದೆ ನೋಡಿ ಅಂತ ಹೇಳ್ತಾರೆ ಅವರು. ಬಟ್ ನಾನಾಗೆ ಆ ಪಾತ್ರದಲ್ಲಿದ್ದಾಗ ನಾನು ನನ್ನ ಕ್ಯಾರೆಕ್ಟರ್ ಯಾವ ಥರ ಇರುತ್ತೆ ನಾನೇ ಇಮ್ಯಾಜಿನ್ ಮಾಡ್ಕೊಳ್ತೀನಿ. ಈಗ ಅವ್ರನ್ನ ನೋಡಿ ಕಲಿಯೋದು ಬೇರೆ, ನಮ್ಮನ್ನು ನಾವೇ ತಯಾರಿ ಮಾಡ್ಕೊಳ್ಳೋದು ಬೇರೆ ಅಂತ ನನ್ನ ಒಂದು ಅಭಿಪ್ರಾಯ. ಆ ರೀತಿ ರೆಡಿ ಆಗ್ತೀನಿ ಅಷ್ಟೇ. ಒಂದು ಲಂಬಾಣಿ ಕ್ಯಾರೆಕ್ಟರ್ ಅಂತ ಅಂದರೆ ಮಾಮೂಲಿ ಲಂಬಾಣಿ, ನಾನೇ ಲಂಬಾಣಿ ಆಗಿದ್ರೆ ರಿಯಲ್ ಆಗಿ ನಾನು ಹೆಂಗಿರ್ತಾ ಇದ್ದೆ, ಒಂದು ಪೊಲೀಸ್ ಆಗಿದ್ರೆ ನಾನೇ ಏನಾದರೂ ರಿಯಲ್ ಆಗಿ ಪೊಲೀಸ್ ಆಗಿದ್ರೆ ಹೆಂಗಿರ್ತಾ ಇದ್ದೆ.
ಯಾಕೆಂತಂದರೆ ಈಗ ಒಂದು ಪಾತ್ರವನ್ನು ನೀವು ಆವಾಹನೆ ಮಾಡ್ಕೋಬೇಕಂದ್ರೆ ಅಬ್ಸರ್ವೇಷನ್ is very important ಅಂತ.
ಹಾಂ. ಹ್ಞೂ ಹ್ಞೂ.
ಒಬ್ಬ ನಟನ ನಟ ನಟಿಗೆ ಅಬ್ಸರ್ವೇಷನ್ is very important.
ಹೌದು. ಹ್ಞೂ.
ನಿಮ್ಮ ದೈನಂದಿನ ಜೀವನದಲ್ಲಿ ಆಗುವಂಥ ಎಲ್ಲ ಇದನ್ನು ನೀವು ಅಬ್ಸರ್ವ್ ಮಾಡ್ತಾ ಇರಬೇಕು ಅಂದರೆ ಅದು ನಿಮಗೆ ಒಂದು ದಿನ ಯಾವುದೋ ಒಂದು ಪಾತ್ರಕ್ಕೆ ನಿಮಗೆ ಅದು ಸಹಾಯ ಆಗುತ್ತೆ ಅಂತ ಅಲ್ವಾ?
ಹೌದು ಹೌದು. ಸಿಂಕ್ ಆಗುತ್ತೆ. ಹೌದು.
ಆ ಥರದ ಆ ಥರದ
ಬಟ್ ಆ ಕಾನ್ಸೆಪ್ಟ್ ಇಟ್ಕೊಂಡು ನೋಡೋಕ್ಕೋಗಲ್ಲ. ಈಗ ಪಾತ್ರಗಳು ಕ- ಸಾಕಷ್ಟು ಜನ ಇವಾಗ ಹೋಗ್ತಿರ್ತಾರೆ, ಬರ್ತಿರ್ತಾರೆ, ನೋಡ್ತಿರ್ತೀವಿ, ನಾವು ಮಾತಾಡ್ತಾ ಇರ್ತೀನಿ, ಅವರೆಲ್ಲ ಅಬ್ಸರ್ವ್ ಮಾಡ್ತೀವಿ ಅಷ್ಟೇ. ಈಗ ಆ ಟೈಮಲ್ಲಿ ಓ ಈ ಥರ ಪಾತ್ರ ಅಂತ ಹೇಳ್ಬಿಟ್ಟು ನಮಗೆ ಮೈಂಡಲ್ಲಿ ಬರೋದಿಲ್ಲ.
ಹ್ಞೂ
ಯಾವುದಾದ್ರೂ ಒಂದು ಪಾತ್ರ ಬಂದಾಗ ಓ ಅವ್ರು ಈ ಥರ ಇದ್ರಲ್ವಾ ಅವತ್ತು, ಓಕೆ ಸರಿ ಅವ್ರದ್ದು ಅವ್ರು ಈ ಥರ ಇದ್ದರು, ಅದೇ ನಾನಾಗಿದ್ರೆ ಯಾವ ಥರ ಇರ್ತೀನಿ, ಸೊ ಅವ್ರದ್ದು ಬೇಡ, ನಾನಾಗೆ ಏನಾದರೂ ಅದೇ ಇದರಲ್ಲಿದ್ದರೆ ಯಾವ ಥರ ಇರ್ತೀನಿ, ಆ ಥರ ತಗೊಂಡು ನಾನು ಪಾತ್ರದಲ್ಲಿ ಇನ್ವಾಲ್ವ್ ಆಗ್ತೀನಿ.
ಹ್ಞೂ ಹ್ಞೂ ಯಾಕೆಂದರೆ ಒಂದು ಪಾತ್ರಕ್ಕೆ ಪರಕಾಯ ಪ್ರವೇಶ ಅಂತ ಹೇಳ್ತೀವಿ, ಒಂದು ಪಾತ್ರವೇ ನಾವಾಗೋದು.
ಹಾಂ, ನಾವಾಗೋದು ಆ ಥರ.
ಈಗ ಬಹಳ ದೊಡ್ಡ ದೊಡ್ಡ ಆ್ಯಕ್ಟರ್ಗಳನ್ನ ನೋಡಿದಾಗ ನಮಗೆ ಆ ವ್ಯಕ್ತಿ ಕಾಣೋದೇ ಇಲ್ಲ.
ಹ್ಞೂ ಹ್ಞೂ ನಿಜ.
ಉದಾಹರಣೆಗೆ ಕಮಲ್ ಹಾಸನ್ ಅಂತವರು ಇಂಥವ್ರನ್ನ ನೋಡಿದಾಗ ಅವ್ರ ಪಾತ್ರನೇ ಆಗ್ಬಿಡ್ತಾರೆ.
ಹ್ಞೂ ಹ್ಞೂ. ಕರೆಕ್ಟ್.
ನಮಗೆ ಅಲ್ಲಿ ಕಮಲ್ ಹಾಸನ್ ಮರ್ತು ಹೋಗ್ತಾನೆ, ಆ ಪಾತ್ರ ಮಾತ್ರ.
ಹ್ಞೂ ಹೌದು.
ಅಂದರೆ ಅದೇ ಪರಕಾಯ ಪ್ರವೇಶ ಅನ್ನುವಂಥದ್ದು.
ಹೌದು. ಅದು ಆ ಥರ ಇದ್ದಾಗಲೇ ನಾವು ಅದರೊಳಗೆ ಇನ್ವಾಲ್ವ್ ಆಗೋದಕ್ಕೆ ಸಾಧ್ಯ.
ಹಾಂ, ನಮಗೆ ಆ ವ್ಯಕ್ತಿ ಕಾಣೋದೇ ಇಲ್ಲ ಅಲ್ಲಿ, ನಮಗೆ ಆ ನಟ ಕಾಣೋದೇ ಇಲ್ಲ ಅಲ್ಲಿ.
ನಿಜ, ನಿಜ.
ಆ ಪಾತ್ರ ಯಾವುದೋ ಒಂದು ಒಂದು ಮಾಧವ ಅಂತ ಒಂದು ಪಾತ್ರ ಅಂತ ಇಟ್ಕೊಳ್ಳಿ, ಆ ಮಾಧವನೇ ನಮ್ಗೆ ಕಾಣ್ತಾನೆ ಅಲ್ವಾ?
ಹ್ಮ್, ಹ್ಮ್. ಕರೆಕ್ಟು.
ಆ ಥರದ ಒಂದು ಇನ್ವಾಲ್ವ್ಮೆಂಟ್ ಸ್ಪೆಷಲಿ ಈ ಎನ್ ಎಸ್ ಡಿ, ರಂಗಾಯಣ, ನೀನಾಸಂ ಈ ಥರ ಇದರಲ್ಲಿ ಕೋರ್ಸ್ ಮಾಡ್ಕೊಂಡು ಬಂದವರಲ್ಲಿ ಸುಮಾರು ಜನ ಇದ್ದಾರೆ ನಮ್ಮ ಆ್ಯಕ್ಟರ್ಸು.
ಹಾಂ. ಹ್ಮ್. ಹ್ಮ್. ಹೌದು, ಹೌದು.
ಬಟ್ ಅವ್ರು ಆ್ಯಕ್ಟ್ ಮಾಡೋದು ನೋಡಿದಾಗಲೇ ಗೊತ್ತಾಗ್ಬಿಡುತ್ತೆ.
ಖುಷಿ ಆಗ್ ಹೌದು, ಖುಷಿ ಆಗುತ್ತೆ. ಬಟ್ ನಾನು
ಅಂದರೆ ಅವರು ಅಷ್ಟು ಪಾತ್ರದೊಳಗಡೆನೆ ಇನ್ವಾಲ್ವ್ ಆಗಿಬಿಟ್ಟಿರ್ತಾರೆ.
ಇನ್ವಾಲ್ವ್ ಆಗ್ತಾರೆ. ಈಗ ನಾವೇ ಅವ್ರನ್ನ ನೋಡಿದಾಗ, ಓ, ನಾವು ಒಂದು ಆ್ಯಕ್ಟಿಂಗ್ ಅಂತ ಕಲಿಬೇಕಿತ್ತಲ್ವಾ ಅಂತ ಅನ್ಸುತ್ತೆ ಅವ್ರನ್ನೆಲ್ಲ ನೋಡಿದಾಗ.
ಸೊ ಅದಕ್ಕೆ ನಾನು ಅದಕ್ಕೆ ಹೇಳಿದ್ದು.
ಆ್ಯಕ್ಚುಲಿ ನಾನು ಕಲ್ತಿಲ್ಲ, ಅವ್ರನ್ನೆಲ್ಲ ನೋಡಿದಾಗ ಅನ್ಸುತ್ತೆ. ಇವಾಗ ಮತ್ತೆ ಕಲಿತು ಮತ್ತೆ ಬರೋ ಅಷ್ಟೊತ್ತಿಗೆ ಲೇಟಾಗಿ ಹೋಗ್ಬಿಡುತ್ತೆ, ಹಂಗೆ ಅನ್ಸುತ್ತೆ ನನಗೆ. ಸೊ ನಿಜವಾಗ್ಲೂ ಕಲ್ತ್ಬಿಟ್ಟು ಬರೋದೇ ಒಳ್ಳೇದು. ಯಾರು ಆ್ಯಕ್ಟಿಂಗ್ ಮಾಡಲಿ, ಫಸ್ಟು ಏನು ಆ್ಯಕ್ಟಿಂಗ್ ಕೋರ್ಸಿಗೆ ಬೇಕಾಗಿರುವಂಥ ಏನೆಲ್ಲ ಫೆಸಿಲಿಟೀಸ್ ಬೇಕೋ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಅದಾದಮೇಲೆ ಎಂಟ್ರಿ ಆದರೆ ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಸ್ವಲ್ಪ ಸ್ಟೇ ಆಗ್ಬೋದು, ನ್ಯಾಯ ಸಲ್ಲಿಸ್ಬೋದು.
ಹೌದು, ಅಂದರೆ ಆ ಪಾತ್ರಕ್ಕೆ ನ್ಯಾಯ ಸಲ್ಲಿಸ್ಬೋದು ಅಂತ ನನ್ನ ಅಲ್ವಾ?
ಹೌದು. ಹ್ಞೂ.
ಅದೇ ಹೇಳಿದೆ, ಆ ಪಾತ್ರವೇ ತಾನಾಗೋದು.
ಹೌದು.
ನಟನೆ ಅನ್ನೋದೇನಿದೆ ಅಂದರೆ ಅಲ್ಲಿ ನಾನಲ್ಲ, ಅದು ಆ ಪಾತ್ರವೇ ನಾನಾಗೋದು. ಅದು ಯಾವುದೇ ಪಾತ್ರ ಆಗಲಿ, ಒಂದು ಹಿಜಡ ಕ್ಯಾರೆಕ್ಟರ್ ಆಗಿರ್ಬೋದು, ಒಂದು ವಿಧವೆ ಕ್ಯಾರೆಕ್ಟರ್ ಆಗಿರ್ಬೋದು, ಮೂಕಿ ಕ್ಯಾರೆಕ್ಟರ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವಾಗೋದಿದೆಯಲ್ಲ, ಅದು ಅದು ನಟನೆ ಅನ್ನೋವಂಥದ್ದು.
ಹೌದು. ಹೌದು. ಹ್ಞೂ. ಹ್ಞೂ. ಹೌದು. ನಿಜ.
ಸೊ
ಆ್ಯಕ್ಟಿಂಗ್ ಕಲಿದೆ ತಾನಾಗೆ ಆ್ಯಕ್ಟ್ ಮಾಡ್ತಾರಲ್ಲ, ಅದು ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು.
ಹ್ಞೂ ಹೌದು ಹೌದು,
ಅವರಿಗೆ ಬರೋದು ಏನೋ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು.
ಹಾಂ, ಗಾಡ್ ಗಿಫ್ಟ್ ಡೆಫಿನೆಟ್ಲಿ. ತುಂಬ ಜನ ಎಲ್ಲ ಅದೀಗ ನೀವೇ ಹೇಳಿದ್ರಿ, ಸಣ್ಣವರಿರುವಾಗಲೇ ನಾನು ಎಲ್ಲ ಆ್ಯಕ್ಟ್ ಮಾಡ್ತಾಯಿದ್ದೆ ಮನೆಯಲ್ಲಿ ಅಂತ.
ಹ್ಞೂ. ಹೌದು. ಹ್ಞೂ, ಹ್ಞೂ.
ಅದು ಒಂದು ರೀತಿ ಗಾಡ್ ಗಿಫ್ಟ್ ಅದು.
ಹೌದು. ಹ್ಞೂ.
ಸೊ ಅಂಥವರಿಗೆ ಸ್ವಲ್ಪ ಯೋಚನೆ ಜಾಸ್ತಿ ಇರುತ್ತೆ, ಯಾಕೆಂದರೆ ಯಾವುದೇ ಒಂದು ಪಾತ್ರ ನೋಡಿದಾಗ ಓ ನಾನು ಇದನ್ನು ಹೀಗೆ ಮಾಡ್ಬೋದು ಅನ್ನೋದು.
ಮಾಡ್ಬೋದು ಅಂತ ಅನಿಸುತ್ತೆ.
ಹ್ಞೂ,
ಬಟ್ ಈಗಲೂ ಕೆಲವೊಂದು ಸಲ ನಾನೇ ಆ್ಯಕ್ಟ್ ಮಾಡಬೇಕಾದ್ರೆ, ನನ್ನನ್ನು ನಾನೇ ಸ್ಕ್ರೀನ್ ಮೇಲೆ ನೋಡಬೇಕಾದ್ರೆ ಚೊ ಸ್ವಲ್ಪ ಇನ್ನೂ ಬೇಕಿತ್ತು ಅಂತ ಅನಿಸುತ್ತೆ.
ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು.
ಹಾಂ, ಸೊ ಏನಾದರೂ ಕ್ಲಾಸ್ಗೆ ಹೋಗ್ಬೇಕಿತ್ತಾ ಅಂತ ಅನಿಸುತ್ತೆ, ನನಗೆ ಡೌಟ್ ಬರುತ್ತೆ.
ಹ್ಞೂ,
ಕೆಲವೊಬ್ರು ಹೇಳ್ಬೋದು ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ. ಈಗ ನಮಗೆ ಅನ್ ಅನ್ಸೇ ಅನ್ಸುತ್ತಲ್ವ, ಈಗ ನಮ್ಮ ತಪ್ಪುಗಳನ್ನ ನಾವೇ ಕಂಡುಹಿಡ್ಕೋಬೇಕು. ಯಾರು ಚೆನ್ನಾಗಿ ಇರಲ್ಲ ಅಂತಂದ್ರೆ ಯಾರೂ ಹೇಳಕ್ಕೆ ಬರಲ್ಲ.
ಹೌದು ಹೌದು. ಅಂದರೆ ಬೆಳಿಬೇಕು ಅಂತಂದರೆ ಆ ರೀತಿಯ ಒಂದು ಮನೋಧರ್ಮ ನಮ್ಮಲ್ಲಿ ಇಟ್ಕೋಬೇಕು ನಾವು.
ನಮ್ಮಲ್ಲಿ ಇಟ್ಕೋಬೇಕು. ಹೌದು.
ನಾವು ಬೆಳಿಬೇಕಾದ್ರೆ ಹಾಂ ಚೆನ್ನಾಗಿದೆ ಅಂತ ಅನ್ಕೋಬಾರ್ದು.
ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿದೆ ಅಂತ ಅನ್ಕೊಂಡ್ರೆ ಹಿಂಗಾಗತ್ತೆ
ಇಲ್ಲ ನಾನು ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು ಅಂತಂದಾಗ ಮುಂದಿನ ಒಂದು ಇದರಲ್ಲಿ ನಾವು ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋಂಥದ್ದು.
ಅಂತ ಅನ್ಸುತ್ತೆ. ಹೌದು. ಯಾಕಂದ್ರೆ ಮುಂಚೆ ಮಾಡಿರೋ ಮೂವಿಗಳಿಗೂ ಇವಾಗ ಮಾಡಿರೋದಕ್ಕೂ ನನಗೆ ಅನ್ಸುತ್ತೆ, ಆವಾಗಿಗೂ ಇವಾಗಿಗೂ ತುಂಬ ಡಿಫ್ರೆನ್ಸ್ ಇದೆ. ಸ್ವಲ್ಪ ಚೇಂಜಸ್ ಆಗಿದೆ. ಸೊ ಹಾಗೆ ನಾವು ಒಂದೊಂದು ನೋಡ್ತಾ ಇದ್ದಾಗ ನೋಡ್ತಾ ಇದ್ದಾಗ ನಮಗೆ ಗೊತ್ತಾಗುತ್ತೆ, ಓ ಈ ಥರ ಮಾಡಬಾರ್ದು, ಈ ಥರ ಮಾಡಬೇಕಿತ್ತು. ನಮ್ಮ ಲುಕ್ಕಲ್ಲೂ ಅಷ್ಟೇ, ಮುಂಚೆ ಇದ್ದಿದ್ದ ಲುಕ್ ಬೇರೆ ನನಗೆ, ಇವಾಗಿರೋ ಲುಕ್ ಬೇರೆ. ಮೇಕಪ್ ವೈಸ್ ಆಗಿರ್ಬೋದು, ಹೇರ್ ಸ್ಟೈಲ್ ವೈಸ್ ಆಗಿರ್ಬೋದು, ಕಾಸ್ಟ್ಯೂಮ್ ವೈಸ್ ಆಗಿರ್ಬೋದು. ಆವಾಗ ಇದ್ದ ಸಂಹಿತಾನೇ ಬೇರೆ, ಇವಾಗಿರೋ ಸಂಹಿತಾನೇ ಬೇರೆ.
ಪ್ರತಿದಿನವೂ ಕಲಿಕೆನೆ, ಕಲಿತಾನೆ ಇರ್ಬೇಕು.
ಕಲಿಕೆನೆ, ಹೌದು. ಕಲಿ ಡೈಲಿ ಕಲಿತಾನೆ ಇರಬೇಕು, ಚೇಂಜ್ ಮಾಡ್ತಾನೆ ಇರಬೇಕು.
ಹಾಂ, ಕಲಿತಾನೆ ಮಾಡ್ತಾನೆ ಇರಬೇಕು.
ಆವಾಗಲೇ ಒಂದು ಅರ್ಥ ನೋಡೋರ್ಗು.
ಹೌದು ಹೌದು ಹೌದು, ಖಂಡಿತವಾಗ್ಲೂ. ಈಗ ಒಂದು ಸಿನಿಮಾ ಅಂತಂದರೆ, ಒಂದು ಹೀರೋಯಿನ್ ಅಂತಂದರೆ ಒಂದು ಸ್ಪೆಷಲ್ ಇದಿರಬೇಕಾಗುತ್ತೆ.
ಹ್ಞೂ.
ಅಂದರೆ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಅವರಿಗೆ ಗೊತ್ತಿರಬೇಕಾಗುತ್ತೆ, ಡ್ಯಾನ್ಸ್ ಗೊತ್ತಿರಬೇಕಾಗುತ್ತೆ, ಫೈಟ್ಸ್ ಆಫ್ಕೋರ್ಸ್ ಕೆಲವೊಂದು ನಿಮ್ಮ ಈಗ ಪೊಲೀಸ್ ಆಫೀಸರ್ ಪಾತ್ರಗಳು ಮಾಡಿದಾಗ ಇಂಥದಕ್ಕೆಲ್ಲ ಬೇಕಾಗುತ್ತೆ.
ಹೌದು. ಹ್ಞೂ. ನಿಜ. ಹ್ಞೂ.
ಇಂಥದ್ದೆಲ್ಲ ತಾವು ಕಲ್ತಿದ್ದೀರಾ ಹೇಗೆ ಡ್ಯಾನ್ಸು?
ಮೂವಿಗೆ ಅಂತಾನೆ ನಾನು ಕೆಲವೊಂದು ಹಾರ್ಸ್ ರೈಡಿಂಗ್ ಕಲ್ತಿದ್ದೀನಿ, ಆಮೇಲೆ ಬೈಕ್ ರೈಡಿಂಗ್ ಕಲ್ತಿದ್ದೀನಿ, ನಾನು ಫೈಟ್ ಕಲ್ತಿದ್ದೀನಿ.
ಓಕೆ,
ಮೂವಿಗೆ ಅಂತ ಏನೇನು ಬೇಕು ಎಲ್ಲ ಕಲ್ತಿದ್ದೀನಿ.
ಮತ್ತು ಆ ಥರ ಒಂದು ಪಾತ್ರ ನನಗೆ ಇಷ್ಟ ಆಗುವಂಥ ಪಾತ್ರದ ಮೂವಿ ಇನ್ನೂ ಸಿಕ್ಕಿಲ್ಲ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಪದ್ಮಾವತಿ ಅನ್ನೋ ಒಂದು ಮೂವಿ ನೋಡಿರ್ಬೋದು, ದೀಪಿಕಾ ಪಡುಕೋಣೆ ಅವ್ರ ಮೂವಿ.
ಹ್ಞೂ ಹ್ಞೂ ಹೌದೌದು ಹೌದು ಹೌದು.
ಒಂದು ಹತ್ತು ಸಲ ಮೂವಿ ನೋಡಿದ್ದೀನಿ ನಾನು. ಆ ಥರ ಒಂದು ಪಾತ್ರ ಮಾಡಬೇಕು ಅಂತ ತುಂಬ ಆಸೆ ನನಗೆ.
ಹ್ಞೂ ಹ್ಞೂ
ಅದು ಯಾವಾಗ ಸಿಗುತ್ತೋ ಗೊತ್ತಿಲ್ಲ.
ಹ್ಞೂ ಅಲ್ಲ, ಅದು ನಿಮಗೆ ಅದು ಸಿಗಬೇಕು ಅಂತ ಅನ್ನೋದು ಬಹಳ ಸಹಜ ಪ್ರಶ್ನೆ.
ಹಾಂ,
ಬಟ್ ಅದಕ್ಕೆ ತಯಾರಿನ ನೀವೇನು ಮಾಡ್ಕೊತಾ ಇದ್ದೀರಿ ಅನ್ನೋದು ಬಹಳ ಮುಖ್ಯ.
ಅದಕ್ಕೆ ತಯಾರಿ ನೋಡಿರ್ಬೇಕು. ಅದು ಮೂವಿನಲ್ಲಿ ಏನೂ ತಯಾರಿ ಅಂತಿಲ್ಲ, ಏನಂದರೆ ಫುಲ್ ಗತ್ತಾಗಿರುವಂಥ ಒಂದು ಹುಡುಗಿ, ಟ್ಯಾಲೆಂಟೆಡ್ ಹುಡುಗಿ, ಆ ಥರ ಒಂದು ಪಾತ್ರ ಆಗುತ್ತೆ.
ಹ್ಞೂ.
ಬಟ್ ಅದು ಬಿಟ್ಟು ನಾನು ಏನಿದು ಹಾರ್ಸ್ ರೈಡಿಂಗ್ ಆಗಿರ್ಬೋದು, ಬೈಕ್ ರೈಡಿಂಗ್ ಇದೆಲ್ಲ ಕಲ್ತಿದ್ದೀನಿ. ಮೂವಿಗೆಲ್ಲ ಏನೇನು ಬೇಕು ಅದೆಲ್ಲ ಮೂವಿ ಒಳಗೆ ಬಂದ ಮೇಲೆ ಹಾಂ ಕಲ್ತ್ಕೊಂಡಿದ್ದೀನಿ.
ಓ, ಹಾರ್ಸ್ ರೈಡಿಂಗ್ ಎಲ್ಲ ಕಲ್ತಿದ್ದೀರಾ? ಹಾರ್ಸ್ ರೈಡಿಂಗ್ ಕಲ್ತಿದ್ದೀರಾ, ಬೈಕ್ ಓಡಿಸ್ತೀರಾ?
ಬೈಕ್ ಓಡಿಸ್ತೀನಿ, ಇನ್ನೇನು ಬೇಕು ಮೂವಿಗೆ ಏನು ಬೇಕು ಅದನ್ನೆಲ್ಲ ಒಂದು ಮಟ್ಟಕ್ಕೆ ಕಲ್ತಿದ್ದೀನಿ.
ಓಕೆ. ಹ್ಞೂ. ಫೈಟ್ಸು?
ಫೈಟ್ಸು ಪಕ್ಕಾ ಇಲ್ಲ, ಓಕೆ ನಾರ್ಮಲಾಗಿ ಮಾಡ್ತೀನಿ, ಎಷ್ಟು ಬೇಕು ಅಷ್ಟು ಮಾಡ್ತೀನಿ.
ಹ್ಞೂ. ಅಂದರೆ ಹೊಡೆದ್ರೆ ಇನ್ನೊಬ್ರು ಬೀಳಬೇಕು, ಆ ಥರ ಹೊಡಿಬೇಕು.
<laughs> ಇಲ್ಲ, ಹೊಡೆದಿದ್ದೀನಿ ಒಂದು ಮೂವಿನಲ್ಲಿ, ಸರಿಯಾಗಿ ಹೊಡೆದಿದ್ದೀನಿ, ರಿಯಲ್ ಆಗಿ ಹೊಡೆದ್ಬಿಟ್ಟಿದ್ದೀನಿ.
ಓಕೆ. ಹಾಂ.
<laughs>